ಇವರಿಗೆ ನೆರವು ನೀಡುವಿರಾ? ಮಂಗಳೂರು ಇಲ್ಲಿಗೆ ಸಮೀಪದ ಗುರುಪುರ ಕೈಗಂಬ ಬಳಿಯ ನಿವಾಸಿ ದಂಪತಿ ಇತ್ತೀಚೆಗೆ ದ್ವಿಚಕ್ರ ವಾಹನ ಅವಘಡಕ್ಕೆ ಸಿಲುಕಿ ತೀವ್ರ ಗಾಯಗೊಂಡು ಚಿಕಿತ್ಸೆಗೆ ಅಪಾರ ಹಣ ವಹಿಸಬೇಕಾಗಿ ಬಂದಿದ್ದು, ಈ ಬಡ ಕುಟುಂಬವೀಗ ಸಮಾಜದ ನೆರವಿನ ಹಸ್ತ ವಹಿಸಿದೆ. ಇಲ್ಲಿನ ಶಂಕರ್ ಎಂಬುವರು ಪತ್ನಿ ಇಂದಿರಾ ಅವರೊಂದಿಗೆ ದ್ವಿಚಕ್ರ ವಾಹನದಲ್ಲಿ ತೆರಳುತ್ತಿದ್ದಾಗ ಅವಘಡಕ್ಕೀಡಾಗಿದ್ದರು. ಆನಂತರ ಆಸ್ಪತ್ರೆಗೆ ದಾಖಲಾಗಿ ಪತ್ನಿಗೆ ಕೈ ಮುಖದ ಶಸ್ತ್ರಚಿಕಿತ್ಸೆ ನಡೆದು ಸ್ಟೀಲ್ ರಾಡ್ ಅಳವಡಿಸಬೇಕಾಗಿ ಬಂದಿತ್ತು. ಪತಿಗೆ ಕೂಡ ತೀವ್ರ ಏಟಾಗಿದ್ದು ಅವರ ಚಿಕಿತ್ಸೆಗೂ ಹೆಚ್ಚಿನ ಹಣ ಖರ್ಚಾಗಿದ್ದು, ಇವರ ಜೊತೆ ಇದ್ದ ಪುಟ್ಟ ಮಗುವಿಗೂ ಗಾಯಗಳಾಗಿತ್ತು. ಮೂವರು ಮಕ್ಕಳನ್ನ ಹೊಂದಿರುವ ಈ ಬಡ ಕುಟುಂಬ ಮಕ್ಕಳನ್ನೀಗ ಶಾಲೆಗೆ ಕಳಿಸುವಲ್ಲೂ ಆರ್ಥಿಕ ಸಮಸ್ಯೆ ಎದುರಿಸುವಂತಾಗಿದೆ. ಈ ಕುಟುಂಬ ಬಾಡಿಗೆ ಮನೆಯಲ್ಲಿದ್ದು ಇದೀಗ ಬಾಡಿಗೆ ಕಟ್ಟಲಾಗದೆ ತಾಯಿ ಮನೆಗೆ ಸ್ಥಳಾಂತರಗೊಂಡಿದೆ. ಪತಿ ಪತ್ನಿ ಇಬ್ಬರು ಉದ್ಯೋಗಕ್ಕೆ ಹೋಗಲಾಗದೆ ಹಣಕಾಸಿನ ಮುಗ್ಗಟ್ಟಿಗೆ ಸಿಲುಕುವಂತಾಗಿದೆ. ಇವರಿಗೆ ಈಗ ಚಿಕಿತ್ಸೆಗೆ ಹಣದ ನೆರವಿನ ಅಗತ್ಯವಿದ್ದು, ಈ ಬಡ ಕುಟುಂಬಕ್ಕೆ ಸ್ವಂತ ಮನೆಯ ಅಗತ್ಯವೂ ಇದೆ. ಸಹೃದಯರು ಈ ಕುಟುಂಬಕ್ಕೆ ನೆರವಾಗಬೇಕಿದೆ. ನೆರವಾಗುವವರು ಇಂದಿರಾ ಎ, ಖಾತೆ ನಂಬರ್ 01842200015089, IFSC code CNRB0005302, Canara Bank, Gurupura Kaigam ಶಾಖೆ. ಇದಕ್ಕೆ ನೆರವು ನೀಡಬಹುದಾಗಿದೆ.